ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಕಡೆ ಹೇಮಾ ಮತ್ತು ನೇತ್ರ ಶರುಗಾಗಿ ಕಾಯ್ತಿರ್ತಾರೆ. ಮೊದಲೇ ನನ್ನ ಮೂಡು ಸರಿಯಾಗಿಲ್ಲ, ಈ ಜಾಗಕ್ಕೆ ದಿ ಯಾಕೆ ಬರೋದಕ್ಕೆ ಹೇಳಿದ್ಲು, ಏನೇ ಪ್ಲ್ಯಾನಿಂಗ್ ಇದ್ದರೂ ಮನೇಲೇ ಮಾಡ್ತಿದ್ವಲ್ಲ, ಇವತ್ತೇನು ಸ್ಪೆಷಲ್ಲು ಅಂತಾಳೆ ನೇತ್ರ. ಎಕ್ಸಾಕ್ಟ್ಲಿ, ನಾನು ಅದನ್ನೇ ಕೇಳಬೇಕು ಅಂತಿದ್ದೀನಿ. ಅವಳು ಸೀಕ್ರೆಟ್ ರೂಮಲ್ಲೇ ಮಾಡ್ಬೋದಾಗಿತ್ತು. ನನಗೆ ಇವತ್ತು ಪಾರ್ಲರ್ಗೆ ಹೋಗಬೇಕಿತ್ತು, ಎಷ್ಟೊಂದು ಕೆಲಸ ಇತ್ತು, ನೋಡಿದರೆ ಇನ್ನೂ ಬಂದಿಲ್ಲ ಅಂತಾಳೆ ಹೇಮಾ. ಆಗ ಶರು ಕಾರಿಂದ ಇಳಿತಾಳೆ. ದಿ ಬಂದ್ಲು ಸಿಸ್ ಅಂತಾಳೆ ನೇತ್ರ. ನೋಡಿದ್ಯಾ, ನಮಗೆ ಆನ್ ಟೈಮ್ ಬರೋದಕ್ಕೆ ಹೇಳಿಬಿಟ್ಟು ಅವಳು ಇವಾಗ ಬರ್ತಿದ್ದಾಳೆ ಅಂತಾಳೆ ಹೇಮಾ. ಶರು ಬಂದು, ಏನ್ರೇ ಇದು ಆಟ ಆಡ್ತಿದ್ದೀರಾ ನೀವು? ಮೂರು ಜನನು ಮನೇಲಿ ಇಲ್ವಾ ಅಂತ ಗೊತ್ತಾದರೆ ನಾವು ಎಲ್ಲಿ ಹೋಗಿದ್ದೀವಿ ಅಂತ ಪ್ರಶ್ನೆ ಬರೋದಿಲ್ವಾ? ಅಂತಹ ಯಾವ ಘನಾಂಧಾರಿ ಕೆಲಸ ಇದೆ ಅಂತ ನನಗೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ರಿ ಅಂತಾಳೆ ಶರು. ದಿ ಏನಂದೆ, ಕಮ್ ಅಗೈನ್ ಅಂತಾಳೆ ನೇತ್ರ. ಅಕ್ಕ, ನಾವು ಯಾಕೆ ನಿನ್ನನ್ನು ಇಲ್ಲಿಗೆ ಬರೋದಕ್ಕೆ ಹೇಳ್ತೀವಿ, ಅದು ಈ ಜಾಗಕ್ಕೆ ನೀವೇ ನಮ್ಮನ್ನು ಬರೋದಕ್ಕೆ ಹೇಳಿದ್ದು ಅಂತಾಳೆ ಹೇಮಾ. ಹೌದು ದಿ, ನೀನೇ ನಮ್ಮನ್ನು ಇಲ್ಲಿಗೆ ಕರೆಸಿದ್ದು. ಆ್ಯಕ್ಚುಲಿ ನೀನು ಹೀಗೆ ಪ್ರೈವೇಟಾಗಿ ಮಾತಾಡೋದಕ್ಕೆ ಆಚೆ ಕರೆಯೋಳಲ್ಲ ಅಂತ ನಮಗೆ ಗೊತ್ತಿತ್ತು, ಆದರೆ ಏನೋ ಸೀರಿಯಸ್ ವಿಷಯ ಅಂತ ನಾವು ಬಂದ್ವಿ ಅಂತಾಳೆ ನೇತ್ರ. ತಮಾಷೆ ಮಾಡೋ ಟೈಮಲ್ಲ ನೇತ್ರ, ನಿಮ್ಮಿಬ್ಬರ ಹೆಸರಲ್ಲಿರೋ ಲೆಟರ್ನ ನಿಮ್ಮ ಭಾವನೆ ನನಗೆ ತಂದು ಕೊಟ್ಟಿದ್ದಾರೆ ಅಂತಾಳೆ ಶರು. ನಮಗೂ ನಿನ್ನ ಹೆಸರಿಂದ ಲೆಟ್ರ್ ಬಂದಿದೆ ಅಂತ ಇಬ್ಬರು ಲೆಟರ್ನ ತೋರಿಸ್ತಾರೆ. ಅಂದರೆ ಯಾರೋ ಪ್ಲ್ಯಾನ್ ಮಾಡಿ ನಮ್ಮ ಮೂರು ಜನರನ್ನ ಇಲ್ಲಿಗೆ ಕರೆಸಿದ್ದಾರೆ. That means ಈ ಜಾಗ ನಮಗೆ ಸೇಫ್ ಅಲ್ಲ, ನಡೀರಿ ಹೊರಡೋಣ ಅಂತ ಶರು ಹೇಳುವಾಗ ಎದುರುಗಡೆ ದೃಷ್ಟಿ ನಗ್ತಾ, ಎಲ್ಲಿಗೆ ಹೊರಟಿದ್ದೀರಿ? ನಿಮ್ಮನ್ನೆಲ್ಲ ಇಲ್ಲಿ ಕರೆಸಿದ್ದು ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂದರೆ ನಾನು ಅಂತಾಳೆ. ದೃಷ್ಟಿ ಬರ್ತಾಳೆ. ನಮ್ಮ ಹೆಸರು ಬಳಸ್ಕೊಂಡು ಫೇಕ್ ಲೆಟ್ರ್ ಬರೆದು ಇಲ್ಲಿಗೆ ಕರ್ಸ್ಕೊಂಡಿದ್ಯಾ? ಎಷ್ಟೇ ಧೈರ್ಯ ನಿನಗೆ, ಎಷ್ಟು ಧೈರ್ಯ ಅಂತಾಳೆ ಶರು. ನಿನಗೆ ಈ ರೀತಿನೂ ಮೋಸ ಮಾಡೋದಕ್ಕೆ ಬರುತ್ತಾ ದೃಷ್ಟಿ ಅಂತಾಳೆ ಹೇಮಾ. ನಿನ್ನೆ ನನ್ನ ಮರ್ಯಾದೆ ತೆಗೆದೆ ಬ್ರೋ, ಅದಕ್ಕೆ ಸಪೋರ್ಟ್ ಮಾಡ್ದ ಅಂತ ಕೊಂಬಂದಿದ್ಯಾ ನಿನಗೆ? ನೀನು ಎದುರು ಹಾಕ್ಕೊಂಡಿರೋದು ಈ ಸಿಸ್ಟರ್ಸ್ನ, ಹುಷಾರಾಗಿರು ಅಂತಾಳೆ ನೇತ್ರ. ಒಂದು ನಿಮಿಷ ನೇತ್ರ, ನಾನು ತಾಳ್ಮೆ ಕಳ್ಕೊಂಡು ಏನಾದರೂ ಮಾಡೋಕ್ಕೆ ಮುಂಚೆ ನಮ್ಮನ್ನು ಇಲ್ಲಿ ಏನಕ್ಕೆ ಕರೆಸಿದ್ಯಾ ಅಂತ ಹೇಳು ಅಂತಾಳೆ ಶರು. ನನ್ನ ಗಂಡನ ಮೇಲೆ ನಿಮಗೆಲ್ಲ ಯಾಕಷ್ಟು ದ್ವೇಷ ಅಂತಾಳೆ ದೃಷ್ಟಿ. ಅದಕ್ಕೆ ಶರು ಏನು ಉತ್ತರ ಕೊಡ್ತಾಳೆ? ನಿಜ ಹೇಳ್ತಾಳ, ಸುಳ್ಳು ಹೇಳ್ತಾಳ? ದತ್ತನ ಮುಂದೆ ದೃಷ್ಟಿ ಅವ್ರ ಅಕ್ಕಂದ್ರ ಬಣ್ಣನ ಬಯಲು ಮಾಡ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.